ಎಲ್ಲರಿಗೆ ನಮಸ್ಕಾರ. ಇದು ಅಕ್ಷಯ ಲಗ್ನ ಪದ್ಧತಿ ಅಂತ ಹೇಳುವ A L P ಜ್ಯೋತಿಷರು Acupuncturist Kuntikana RadhaKrishna Bhat. ಮಕ್ಕಳು ಚೆನ್ನಾಗಿ ಓದದಿರಲು ಕಾರಣಗಳು ವಿಡಿಯೋ Part Three ಇದು. ಮಕ್ಕಳು ತೆಗೆಯುವ ಆಹಾರ ಹೆಚ್ಚಾಗುವಾಗ ಅದರಿಂದ ಬಗ್ಗೆ ಮಕ್ಕಳು ಶರೀರದಲ್ಲಿ ಒಂದು ಡಲ್ನೆಸ್ ಅಥವಾ ಒಂದು ಮಂದಸ್ಥಿತಿ ಆಗ್ತದೆ. ಕೆಲವು ಮಕ್ಕಳ ವಿಷಯದಲ್ಲಿ ಮಕ್ಕಳು ಶರೀರವು ದಪ್ಪವಾಗ್ತದೆ. ಹಾಗೆ ಆಗುವಾಗ ಇದು ಓದಲಿಕ್ಕೆ ವಿರೋಧವಾಗಿ ಕೆಲಸ ಮಾಡುತ್ತದೆ. ಇದು ಜಾತಕದಲ್ಲಿಯೂ ನೋಡುವಾಗ ಗೊತ್ತಾಗ್ತದೆ. ಹೀಗೆ ಇದ್ದರೆ ನಾವು ಎಂತ ಮಾಡಬೇಕು? ಮಕ್ಕಳು ಓದುವ ಆಹಾರ ಹೇಗೆ ಉಂಟಂತ ಮಕ್ಕಳು ತಾಯಿ ತಂದೆಯರು ಸರಿಯಾಗಿ ನೋಡಬೇಕಾಗ್ತದೆ. ಈ ಥರ ನಮ್ಮ ಜೀವನದಲ್ಲಿ ಬರುವ ಎಲ್ಲ ಸಮಸ್ಯೆಗಳಕ್ಕೆಯೂ ಅದು ಸಮಸ್ಯೆ ಎಂಥದ್ದು, ಅದು ಯಾಕೆ ಬಂತದು, ಅದಕ್ಕೆ ಇರುವ ಕಾರಣ ಎಂಥದ್ದು, ಅದು ಸರಿ ಮಾಡಲಿಕ್ಕೆ ನಾವು ಎಂತ ಮಾಡಬೇಕಂತ ಒಂದು ಒಳ್ಳೆಯದಾಗಿರುವ ದಾರಿ ಅಕ್ಷಯ ಲಗ್ನ ಪದ್ಧತಿ ಅಂತ ಹೇಳುವ A L P ಜ್ಯೋತಿಷ್ಯ ನಮಗೆ ಹೇಳಿಕೊಡ್ತದೆ. ಇದರ ಬಗ್ಗೆ ಇನ್ನೂ ಬರುವ ವಿಡಿಯೋಗಳಲ್ಲಿ ಮಾತಾಡುವ. ಧನ್ಯವಾದ.